ಅದರಲ್ಲೂ ಅಬ್ದುಲ್ ನಜೀರ್ ಸಾಹೇಬ್ ರಾಜ್ಯ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ತರಬೇತಿ ಸಂಸ್ಥೆಗೆ ನಾನು ಯಾವತ್ತೂ ಚಿರಋಣಿ. ನಮಸ್ಕಾರ ಪ್ರಿಯ ವೀಕ್ಷಕರೇ, ಇವತ್ತು ವಿಶೇಷವಾಗಿ ನಮ್ಮ mimicry Raj G P T channel ವತಿಯಿಂದ ಇವತ್ತು ವಿಶೇಷವಾಗಿ ಗುಂಡ್ಲುಪೇಟೆ ತಾಲೂಕಿನ ರಾಘವಪುರ ಗ್ರಾಮ ಪಂಚಾಯಿತಿಯ ಪ್ರಥಮ ಪ್ರಜೆಯಾಗಿರ್ತಕ್ಕಂಥ ಸಹೋದರ, ಯಾವಾಗಲೂ ಕೂಡ ಹಸನ್ಮುಖಿಯಾಗಿ ಕೆಲಸವನ್ನು ಮಾಡುವ ಮುಂದ ಮೂಲಕ ಸಮಾಜದಲ್ಲಿ ತಮ್ಮನ್ನು ತಾವು ವಿಶೇಷವಾಗಿ ತೊಡಗಿಸ್ಕೊಳ್ತಾ ಇರ್ತಕ್ಕಂಥ ಆರ್ ಡಿ ಉಲ್ಲಾಸ್ ಸರ್ ಅವರು ನಮ್ಮ ಜೊತೆ ಇದ್ದಾರೆ. ಅವರನ್ನು ಒಂದಷ್ಟು ಗ್ರಾಮ ಪಂಚಾಯಿತಿಯ ಸ್ಥಳೀಯ ಆಡಳಿತವನ್ನು ಕುರಿತು ಒಂದಷ್ಟು ವಿಶೇಷ ಸಂದರ್ಶನವನ್ನು ಮಾಡೋಣ ಅಂತ ಬಂದಿದ್ದೀವಿ. ನಾನು ಮತ್ತೊಮ್ಮೆ ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನ ಸಲ್ಲಿಸ್ತಾ, ಸರ್ ಅಧ್ಯಕ್ಷರೇ, ಆರ್ ಡಿ ಉಲ್ಲಾಸ್ ಸರ್ ಅವರಿಗೆ ನಿಮಗೆ ನನ್ನ ಪ್ರೀತಿಪೂರ್ವಕ ಸ್ವಾಗತ.
ನಮಸ್ಕಾರ ಸರ್. ನಮಸ್ಕಾರ.
ನಮಸ್ಕಾರ ಅಧ್ಯಕ್ಷರೇ, ಇವತ್ತು ನೀವು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿದ್ದೀರಾ. ಈ ಒಂದು ಅಧ್ಯಕ್ಷರಾದಂಥ ಈ ಸಮಯದಲ್ಲಿ, ನಿಮ್ಮ ಅಧ್ಯಕ್ಷರಾದಂಥ ಸಮಯದಿಂದ ಈಚೆಗೆ ಹೇಗೆ ನಿಮ್ಮ ಅಧ್ಯಕ್ಷರ ಆಡಳಿತದಲ್ಲಿ ನಿಮಗೆ ನಿಮ್ಮ ಆಡಳಿತ ಪ್ರಕ್ರಿಯೆ ಹೇಗೆ ನಡೀತಾ ಇದೆ, ನಿಮ್ಮ ಆಡಳಿತ ಪ್ರಕ್ರಿಯೆಯಲ್ಲಿ?
ಈ ಆಡಳಿತನ ಗ್ರಾಮ ಮಟ್ಟದಲ್ಲಿ ತಗೊಂಡು ಹೋದರೆ ಪ್ರತಿಯೊಬ್ಬರಿಗೂ ಆ ಸ್ವತ್ತು ಈ ಸ್ವತ್ತು ಮಾಡಿಕೊಡೋದು, ಈ ಸ್ವತ್ತು ಜಾಗಕ್ಕೆ ಈ ಸ್ವತ್ತು ಎಷ್ಟೋ ವರ್ಷಗಳಿಂದ ಅವರ ಮನೆಗೆ ವಾಸ ಮನೆಗಳಿಗೆ ಈ ಸ್ವತ್ತುಗಳಿರೋದಿಲ್ಲ. ಅದನ್ನು ನಾವು ಪಂಚಾಯತಿ ಮುಖಾಂತರ ಮತ್ತು ತೆರಿಗೆಯನ್ನು ವಸೂಲಾಡು ಮಾಡುವ ಮುಖಾಂತರ ಆಂದೋಲನ ಮಾಡೋಣ ಅಂತ ಹೇಳಿ ಮುಂದಿನ ದಿನಗಳಲ್ಲಿ ಆಂದೋಲನ ಮಾಡಿ ತೆರಿಗೆ ವಸೂಲಾತಿ ಮತ್ತು ಈ ಸ್ವತ್ತು ಮಾಡಿಸ್ಕೊಳ್ಳುವಂಥ ಅರಿವು ಮೂಡಿಸುವಂಥ ಕಾರ್ಯಕ್ರಮ ನಮ್ಮ ಪಂಚಾಯತಿಯಿಂದ ಮಾಡ್ತಾಯಿದ್ದೀವಿ ಸರ್.
ಭಾಳ ಅದ್ಭುತ. ನಿಜವಾಗ್ಲೂ ಕೂಡ ಆ ಸ್ವತ್ತಿಗೆ ಸಂಬಂಧಪಟ್ಟಂತೆ ಆಡಳಿತ ಪ್ರಕ್ರಿಯೆಯಲ್ಲಿ ಅವ್ರಿಗೆ ಬೇಕಾಗಿರ್ತಕ್ಕಂಥ ಜಾಗದ ವಸ್ತು ಆಗಿರ್ಬೋದು, ಕರ ವಸೂಲಿ ಆಗಿರ್ಬೋದು, ಕಂದಾಯಕ್ಕೆ ಸಂಬಂಧಪಟ್ಟಂತೆ ಎಲ್ಲ ವಿಚಾರಗಳಲ್ಲೂ ಕೂಡ ನೀವು ಸಹಭಾಗಿತ್ವವನ್ನು ತೆಗೆದುಕೊಂಡು ಕೆಲಸ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀರಾ. ಭಾಳ ಸಂತೋಷವಾಗ್ತಾ ಇದೆ. ಈ ಹಣಕಾಸಿನ ನೆರವು ಇಲ್ಲದೆ ಹಲವಾರು ಸಾಮಾಜಿಕ ಕಾರ್ಯಕ್ರಮಗಳನ್ನು ಮಾಡ್ಬೋದು ಅಂತೇಳಿ ನಮ್ಮ ತರಬೇತಿ ಸಮಯದಲ್ಲಿ ನಿಮ್ಮೊಟ್ಟಿಗೆ ನಾವು ಚರ್ಚೆ ಮಾಡಿದ್ದೀವಿ. ಅಂಥ ಒಂದಷ್ಟು ಸಾಮಾಜಿಕ ಕಾರ್ಯಕ್ರಮಗಳನ್ನು ಮಾಡುವಲ್ಲೂ ಕೂಡ ನೀವು ಏನೆಲ್ಲ ಕ್ರಮವನ್ನು ವಹಿಸಿದ್ದೀರಾ ಸರ್?
ನನ್ನ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರ್ತಕ್ಕಂಥ ನಾಲ್ಕು ಗ್ರಾಮಗಳು ಏನು ರಾಘವಪುರ, ಹಸ್ಗೂಲಿ, ಬೆಟ್ಟದ ಮಾದಲೆ, ತಗ್ಲೂರು ಇದೆ. ನಾನು ಪ್ರತಿ ಸಾಮಾನ್ಯ ಸಭೆಯಲ್ಲೂ ಕೂಡ ಲಿಸ್ಟ್ ಮಾಡ್ಕೊಂಡೋಗಿ ಅನಿಷ್ಟ ಪದ್ಧತಿಗಳಾದಂತಹ ಜಾತಿ ಪದ್ಧತಿ, ಜಾತಿ ಭೇದ, ಮತ್ತು ಬಾಲ್ಯ ವಿವಾಹ, ಮ ತಲೆ ಮೇಲೆ ಹೊರ್ತಕ್ಕಂಥ ಮಲ ಹೊರುವ ಪದ್ಧತಿ, ಇಂಥ ಅನಿಷ್ಟ ಪದ್ಧತಿಗಳ ಬಗ್ಗೆ ನಮ್ಮ ಜನಗಳ ಜೊತೆ ಮಾತಾಡೋದು, ಏನು ಸದಸ್ಯರುಗಳ ಜೊತೆ ಮಾತಾಡಿ ಈ ಥರ ಅನಿಷ್ಟ ಪದ್ಧತಿಗಳು ತೊಡೆದಾಕಬೇಕು.
ಬಾಲ್ಯ ವಿವಾಹ,
ಮೊದಲಾಗಿ ನೀವು ಆ ಅಕ್ಷರವಂತರಾಗಬೇಕು, ಅನಕ್ಷರಸ್ಥರನ್ನ ಗುರುತಿಸಿ ಅವ್ರಿಗೆ ಅಕ್ಷರ ಕೊಡುವಂಥವ್ರಾಗಬೇಕು. ಆರೋಗ್ಯ ಇಲ್ಲದವ್ರು ಗುರುತಿಸಿ ಅವ್ರಿಗೆ ಆರೋಗ್ಯ ಆಸ್ಪತ್ರೆಗೆ ಕರ್ಕೊಂಡು ಹೋಗೋಂಥ ಕೆಲಸಗಳನ್ನು ಆದಷ್ಟು ಮಾಡಬೇಕು ಅಂತ ನಮ್ಮ ಸದಸ್ಯರುಗಳಿಗೂ ಕೂಡ ನಾವು ಜಾಸ್ತಿ ಏನು ಮೋಟಿವೇಶನ್ ಮಾಡಿದ್ದೀವಿ ಸರ್ ಅವ್ರಿಗೆ. ಮತ್ತು ನಾ ಶಾಲೆ ಬಿಟ್ಟ ಮಕ್ಕಳನ್ನು ವಾಪಸ್ ಶಾಲೆಗೆ ಸೇರಿಸುವಂಥ ಕೆಲಸಗಳನ್ನು ಕೂಡ ನಾವು ಮಾಡ್ತಾಯಿದ್ದೀವಿ. ಮತ್ತು ವಲಸೆ ಹೋಗಬಾರ್ದು, ನನ್ನ ಪಂಚಾಯತಿನಲ್ಲಿ ಯಾರೂ ಕೂಡ ವಲಸೆ ಹೋಗಬಾರ್ದು ಅನ್ನೋ ದೃಷ್ಟಿಯಿಂದ M G N R E G ನಲ್ಲಿ ನಾವು ಅವ್ರಿಗೆ ಕೆಲಸ ಕೊಡೋಂಥದ್ದು, ಜಾಬ್ ಕಾರ್ಡ್ ಮಾಡಿಕೊಡೋಂಥದ್ದು, ಮತ್ತು ಅವರಲ್ಲಿ ಸೃಜನಶೀಲತೆಯನ್ನು ನೋಡಿ ಅವ್ರಿಗೆ ಯಾವ ಥರ ಈಗ ಬ್ಯಾಂಕ್ ಲೋನ್ಗಳನ್ನ ಕೊಡಿಸೋಂಥದ್ದು, ಅದೆಲ್ಲ ಕೂಡ ನಾವು ಪಂಚಾಯತಿಯಿಂದ ಮಾಡ್ತಾಯಿದ್ದೀವಿ ಸರ್. ಮತ್ತು ಈ ಇನ್ನೂ ಅಲ್ಲ, ಏನು ಅಂತಂತಂದರೆ ನಮ್ಮ ತುಂಬ ಜನಗಳು ಸ್ಪಂದಿಸ್ತಾ ಇದ್ದಾರೆ ಸರ್.
ಸಂಜೀವಿನಿ
ಇತ್ತೀಚೆಗೆ ಗ್ರಾಮ ಪಂಚಾಯತಿ ಕಡೆ ಮುಖ ಮಾಡುವಂಥ ಮುಖ ಮಾಡುವಂಥ ಕೆಲಸಗಳನ್ನು ನಾವು ಮಾಡ್ತಾಯಿದ್ವಿ. ಮತ್ತು ಶುದ್ಧ ನೀರು ಕೊಡುವ ಘಟಕ ಕೂಡ ಕೂಡ ನಾವು ಕೊಡ್ತಾಯಿದ್ದೀವಿ. ನಾಲ್ಕು ಗ್ರಾಮಗಳಿಗೂ ಕೂಡ ಸಹ ನಾವು ನಾವು ಐ ಮಾಸ್ಕ್ ಲೈಟ್ ಹಾಕಿ I mask ಲೈಟ್ನ ಅಳವಡಿಸಿದ್ದೀವಿ. ಮತ್ತು ಜನಗಳಲ್ಲಿ ಕೂಡ ಅರಿವು ಮೂಡಿಸುವಂಥ ಕಾರ್ಯಕ್ರಮ ನಮ್ಮ ಪಂಚಾಯತಿಯಿಂದ ಸಾಕಾದಷ್ಟು ಕೆಲಸಗಳಾಗಿದೆ. ಮತ್ತು ನಮ್ಮಲ್ಲಿ ಏನು ಆಯುರ್ವೇದಿಕ್ ಹಾಸ್ಪಿಟ್ಲ್ ಇದೆ, ಆಯುರ್ವೇದಿಕ್ ಹಾಸ್ಪಿಟ್ಲಿಗೆ ಕೂಡ ನಾವು ಅದನ್ನು ಅದನ್ನು ಜನಗಳಿಗೆ ಎಷ್ಟೋ ಗೊತ್ತಿರಲಿ, ಎಷ್ಟೋ ಜನಗಳಿಗೆ ಆಯುರ್ವೇದಿಕ್ ಅಂತಂದರೆ ಈಗ ಬೇಗ ವಾಸಿಯಾಗಲ್ಲ ಅನ್ನೋ ಒಂದು ಮನೋಭಾವ ಇದೆ. ಆದರೆ ಆಯುರ್ವೇದಿಕ್ ಉಪಯೋಗಿಸೋದ್ರಿಂದ ಆರೋಗ್ಯ ಸಮಸ್ಯೆಗಳು ನಿವಾರಣೆ ಆಗುತ್ತೆ. ಮತ್ತು ಎಷ್ಟೋ ಎಷ್ಟೋ ಜನಕ್ಕೆ ಏನು ಅವರ ಕಾಯಿಲೆ, ಮಂಡಿ ನೋವು ಇರ್ಬೋದು, ಈ ಥರ ಅವ್ರಿಗೆ ಜನಗಳಿಗೆ ಕಾಯಿಲೆ ಬಂದಂಥ ದಿನಗಳಲ್ಲಿ ಉತ್ತಮವಾದ ನಮ್ಮ ಡಾಕ್ಟ್ರ್ ಇದ್ದಾರೆ. ಅವರು ತುಂಬ ನಗುಮುಖದಿಂದ ಏನೆಲ್ಲ ಕೆಲಸ ಮಾಡಿಕೊಡ್ತಾರೆ. ಎಲ್ಲರೂ ಕೂಡ ಆಯುರ್ವೇದಿಕ್ ಹಾಸ್ಪಿಟ್ಲನ್ನು ಉಪಯೋಗಿಸಿ ಅಂತ ಈ ಮೂಲಕ ನಾವು ಕೇಳ್ಕೊತಿದ್ದೀವಿ ಸರ್.
ತುಂಬ ಧನ್ಯವಾದಗಳು ಅಧ್ಯಕ್ಷರೇ. ಭಾಳ ವಿಶೇಷವಾಗಿ ನೀವು ನಿಮ್ಮ ರಾಘವಾಪುರ ಗ್ರಾಮ ಪಂಚಾಯಿತಿಯನ್ನು ನೀವು ಪ್ರತಿನಿಧಿಸುವ ಮೂಲಕ ಆ, ಏನೆಲ್ಲ ಸಾಮಾಜಿಕ ಕಾರ್ಯಕ್ರಮಗಳನ್ನ ಮಾಡ್ಬೋದು ಅನ್ನೋದು ತುಂಬ ಸಂತೋಷವಾಗಿ ನೀವು ಆರೋಗ್ಯಕರವಾಗಿ ಚರ್ಚೆ ಮಾಡಿದ್ದೀರಾ. ನಿಜವಾಗ್ಲೂ ಕೂಡ ನಿಮ್ಮ ಆಡಳಿತ ಪಾರದರ್ಶಕವಾಗಿರಲಿ ಮತ್ತು ಒಂದು ತೆರೆದ ಕನ್ನಡಿಯಂತೆ ನಿಮ್ಮ ಆಡಳಿತವನ್ನು ನೀವು ಕೊಡಬೇಕು ಅಂತಕ್ಕಂಥ ಆಶಯವನ್ನು ಇಟ್ಕೊಂಡಿದ್ದೀರಾ. ಕಡೆಯದಾಗಿ ಸರ್, ನಿಮ್ಮ ಇನ್ನು ಅವಧಿನಲ್ಲಿ ನಿಮ್ಮ ದೂರದೃಷ್ಟಿ ಅಂತಕ್ಕಂಥದ್ದು ಒಂದು ಇದ್ದೇ ಇರ್ತದೆ ನಿಮಗೆ. ಆ ದೂರದೃಷ್ಟಿನಲ್ಲಿ ಅಮೂಲಾಗ್ರ ಬದಲಾವಣೆ ತರಬೇಕು ಅಂತಕ್ಕಂಥದ್ರಲ್ಲಿ ಏನಾದರೂ ಒಂದು ಸಣ್ಣ ಪ್ರಯತ್ನವನ್ನು ಕಡೆಯದಾಗಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀರಾ?
ನಾನು ಗ್ರಾಮ ಪಂಚಾಯತಿ ಸದಸ್ಯನಾಗಿ ಬಂದಾಗಿಂದನೂ ಸಹ ದೂರದೃಷ್ಟಿ ಯೋಜನೆಗಳನ್ನೇ ಕೂಡ ನಾವು ಮಾಡಬೇಕು. ನಮ್ಮ ಸರ್ಕಾರಿ ಸ್ವತ್ತುಗಳು, ಕಟ್ಟಡಗಳನ್ನು ಉಳಿಸ್ಬೇಕು. ಮತ್ತು ಬೆಡ್ಡ ಬೆಟ್ಟ ಗುಡ್ಡಗಳಿದೆ, ಅದನ್ನು ಅಂತಂದರೆ ಎಸ್ ಐ ಆರ್ ಡಿ ತರಬೇತಿಯನ್ನು ನಾನು ಫಸ್ಟಿಂದ ಮೊದಲಿಂದನೂ ಸಹ ಕೂಡ ಹೆಮ್ಮೆಯಿಂದ ಹೇಳ್ಕೊತೀನಿ. ಯಾಕೆ ಅಂತಂದರೆ ಇಂಥ ತರಬೇತಿಗಳು ತುಂಬ ತುಂಬ ಅವಶ್ಯಕತೆ ಇದೆ. ಸರ್ ಹೇಳ್ದಾಗೆ ಅನಕ್ಷರಸ್ಥ ಸದಸ್ಯರನ್ನು ಆಯ್ಕೆ ಮಾಡಿದ ಮಾಡಿದಾಗ ತರಬೇತಿ ನೀಡಿ ಅವರಲ್ಲಿ ಪ್ರಶ್ನೆ ಮಾಡುವ ಎದೆಗಾರಿಕೆಯನ್ನು ಬೆಳೆಸ್ಕೊಡ್ತದಲ್ಲಿ ಎಸ್ ಐ ಆರ್ ಡಿಗೆ ತುಂಬ ಹೃದಯ ಧನ್ಯವಾದಗಳನ್ನ ಹೇಳುತ್ತಾ, ನಮ್ಮ ತರಬೇತುದಾರರಾದಂಥ ಏನು ಮಗುವಿನಲ್ಲಿ ಮಗು ಅಂತಾರೆ, ಯಾರು ಏನೇ ಪ್ರಶ್ನೆ ಮಾಡಲಿ ಅಷ್ಟು ಒಂದು ಒಳ್ಳೆಯ ಗುಣ ಇರ್ತಕ್ಕಂಥ ತರಬೇತುದಾರರಾದ ಕಾಳಿಂಗ ಸ್ವಾಮಿಯವ್ರಿಗೂ ಕೂಡ ಈ ಮೂಲಕ ಅಭಿನಂದನೆ ಸಲ್ಲಿಸ್ತೇನೆ. ಮತ್ತು ನಾನು ಏನು ಅಂತ ಹೇಳಿದ್ರೆ, ನಮಗೆ ಎಸ್ ಐ ಆರ್ ಡಿ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ, ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜನ್ನು ತರುವ ಕ ತರುವ ಮುಖಾಂತರ ನಮ್ಮ ತಾಲೂಕಿನವರೇ ಆದಂತಹ ಅಬ್ದುಲ್ ನಜೀರ್ ಸಾಬ್ರವ್ರನ್ನ ಈ ಈ ಕ್ಷಣದಲ್ಲಿ ನಾವು ನೆನೆಸ್ಕೋಬೇಕಾಗತ್ತೆ. ಪ್ರತಿ ವರ್ಷ ನಾವು ಅವರನ್ನು ಅವರ ಹುಟ್ಟುಹಬ್ಬನ ನಾವು ಆಚರಿಸ್ತಾ ಇದ್ದೀವಿ. ನಾವು ಕರ್ನಾಟಕ ರಾಜ್ಯ ಗ್ರಾಮ ಸ ಪಂಚಾಯತಿ ಸದಸ್ಯರ ಮಹಾ ಒಕ್ಕೂಟದ ತಾಲೂಕು ಪ್ರಧಾನ ಕಾರ್ಯದರ್ಶಿಯಾಗಿ ಅವರನ್ನು ಸಹ ಏನು ನಮ್ಮ ಅಬ್ದುಲ್ ನಜೀರ್ ಸಾಬ್ರವರ ಪ್ರತಿಮೆಯನ್ನು ನಾವು ತಾಲೂಕು ಪಂಚಾಯತಿ ಮುಂದೆ ಅನಾವರಣ ಮಾಡಬೇಕು ಅಂತ ನಾವು ಎಲ್ಲವೂ ಮಾತಾಡ್ಕೊಂಡಿದ್ದೀವಿ. ಹಾಗಾಗಿ ಒಂದು ಹೆಮ್ಮೆ ಏನು ಅಂತಂದರೆ ನಮ್ಮ ಕರ್ನಾಟಕದ ಕರ್ನಾಟಕದಲ್ಲಿ ಗುಂಡ್ಲುಪೇಟೆ ತಾಲೂಕು ಗುಂಡ್ಲುಪೇಟೆನವರೇ ಆದಂತಹ ಅಬ್ದುಲ್ ಸಾಬ್ರವರ ಕ್ಷೇತ್ರದಲ್ಲಿ ನಾವು ಆಡಳಿತ ನಡೆಸ್ತಾ ಇರೋದು ನಮಗೆಲ್ಲ ಹೆಮ್ಮೆಯ ವಿಚಾರ. ಮಾಡಬೇಕು. ಈ ಥರ ಎಲ್ಲ ದಿನ ನಿತ್ಯ ಜನಗಳ ಜೊತೆ ನಾವು ಅಧ್ಯಕ್ಷರಾಗದೇ ಇದ್ದ ದಿನಗಳಲ್ಲೂ ಕೂಡ ಅವ್ರ ಜೊತೆಗೆ ಸ್ಪಂದಿಸಿ ಮಾತನಾಡಿ ಪಂಚಾಯತಿಯಿಂದ ಆಗಬೇಕಾದಂಥ ಕೆಲಸಗಳನ್ನು ಮುಕ್ತವಾಗಿ ಬನ್ನಿ, ನೇರವಾಗಿ ಕಾಂಟ್ಯಾಕ್ಟ್ ಮಾಡಿ, ಯಾವುದೇ ಥರ ಅಳುಕುಗಳಿಲ್ಲದೆ ನಿಮ್ಮ ಪ್ರಶ್ನೆಗಳನ್ನ ಕೇಳಿ ಅಂತ ಹೇಳಿ. ಮತ್ತು ಏನು ಅಂತಂದರೆ ನಮ್ಮ ಗ್ರಾಮೀಣ ಪ್ರದೇಶ ಆದ್ದರಿಂದ ಬಯಲು ಶೌಚಾಲಯ ಜಾಸ್ತಿ ಯೂಸ್ ಮಾಡ್ತಿದ್ರು ಸರ್. ಇವಾಗ ನಾವು ಶೌಚಾಲಯಗಳು ಕೊಡುವ ಮುಖಾಂತರ ಪೂರ್ಣ ಪ್ರಮಾಣದಲ್ಲಿ ಅಲ್ಲದಿದ್ದರೂ ಒಂದು ಒಂದು ಸಿಕ್ಸ್ಟಿ ಪರ್ಸೆಂಟ್ ನಾವು ಬಯಲು ಮುಕ್ತ ಶೌಚಾಲಯನ ನಮ್ಮ ಪಂಚಾಯತಿಯಿಂದ ಮಾಡಿದ್ದೀವಿ ಅಂತ ಹೆಮ್ಮೆಯಿಂದ ಹೇಳ್ಕೊಳ್ಳೋಕೆ ಇಷ್ಟಪಡ್ತೀವಿ. ಮುಂದಿನ ದಿನಗಳಲ್ಲಿ ನೀವು ಹೇಳ್ದಾಗೆ ಸರ್, ಮುಂದಾಲೋಚನೆ ಏನು ಇಟ್ಕೊಂಡು ಸಾಮೂಹಿಕ ಶೌಚಾಲಯಗಳು ಈಗ ಜಾಗ ಇಲ್ಲದಂಥ ಬಿ ಪಿ ಎಲ್ ಕುಟುಂಬದವರಿಗೆ ಸಾಮೂಹಿಕ ಶೌಚಾಲಯ ಮಾಡುವಂಥ ಒಂದು ಇಟ್ಕೊಂಡು ಒಂದು ದೂರದೃಷ್ಟಿ ಇಟ್ಕೊಂಡಿದ್ದೀನಿ ಸರ್. ನನ್ನ ದೃಷ್ಟಿ ನನ್ನ ಪಂಚಾಯತಿ ವ್ಯಾಪ್ತಿನಲ್ಲಿ ಬಯಲು ಶೌಚ ಮುಕ್ತ ಮಾಡಬೇಕು ಅನ್ನೋದೇ ನನ್ನ ಧ್ಯೇಯ ಆಗಿರುತ್ತೆ ಸರ್. ಮತ್ತು ಕುಡಿಯೋ ನೀರಿಗೆ ನಾವು ಬಹುಗ್ರಾಮ ಕುಡಿಯೋ ನೀರು ಯೋಜನೆಯಿಂದ ಕಲೆಕ್ಷನ್ ಕೊಡಿಸೋದಾದರೆ ನಮ್ಮ ಗ್ರಾಮ ಪಂಚಾಯತಿಗೆ ಬರ್ತಕ್ಕಂಥ ನಾಲ್ಕು ಗ್ರಾಮಗಳಿಗೆ ಯಾವುದೇ ಥರ ಕುಡಿಯೋ ನೀರು ಸಮಸ್ಯೆಗಳಿರೋದಿಲ್ಲ, ಬೀದಿ ಲೈಟ್ ಸಮಸ್ಯೆ ಇಲ್ಲ. ಮತ್ತು ಶಿಕ್ಷಣಕ್ಕೆ ನಾವು ಹೆಚ್ಚಿಗೆ ಒತ್ತು ಕೊಡ್ಬೇಕು ಸರ್. ಇತ್ತೀಚಿನ ದಿನಗಳ ಇತ್ತೀಚಿನ ದಿನಗಳಲ್ಲಿ ಮಕ್ಕಳಲ್ಲಿ ಓದುವ ಆಸಕ್ತಿ ಇದ್ದರೂ ಕೂಡ ಬರ್ತಾ ಬರ್ತಾ ಏನು ಹೈಸ್ಕೂಲ್ ಮಟ್ಟದಲ್ಲಿ ಎಂಟು ಒಂಬತ್ತು ಹತ್ತನೇ ಕ್ಲಾಸಲ್ಲಿ ಈ ಮೊಬೈಲ್ ವ್ಯಾಮೋಹಕ್ಕೆ ಸಿಲುಕಿ ಆ ಮಕ್ಕಳಲ್ಲಿ ವಿದ್ಯಾಭ್ಯಾಸ ಕೊರತೆ ಆಗ್ತಾಯಿದೆ. ಅದನ್ನು ಕೂಡ ನಾವು ಇವತ್ತು ನಾವು ಅರಿವು ಮೂಡಿಸೋ ಮುಖಾಂತರ, ಮಕ್ಕಳಲ್ಲಿ ಲೈಬ್ರರಿಗೆ ಬರುವ ಮುಖಾಂತರ, ಕಂಪ್ಯೂಟ್ರ್ ಕಲಿಯೋ ಮುಖಾಂತರ ನಾವು ಅವರನ್ನು ಯಾವುದೇ ಕಾರಣಕ್ಕೂ ಪೋಷಕರ ಜೊತೆ ನಾವು ಕೂಡ ಕೈ ಜೋಡಿಸಿ ಮಕ್ಕಳಲ್ಲಿ ಶಿಕ್ಷಣ ಮಟ್ಟನ ಹೆಚ್ಚಿಸ್ಕೊಳ್ಳೋಣ ಹೆಚ್ಚಿಸೋಣ ಅಂತ ಒಂದು ದೂರದೃಷ್ಟಿ ಇಟ್ಕೊಂಡಿದ್ದೀವಿ. ಮಕ್ಕಳಿಗೆ ಆಟ ಆಟ ಆಡೋಕ್ಕೆ ಆಟದ ಮೈದಾನ ಕೂಡ ನಾವು ಪಂಚಾಯತಿಯಿಂದ ಕೊಡ್ತಾಯಿದ್ದೀವಿ ಸರ್. ಮತ್ತು ನಲಿಕಲಿ ಟೇಬಲ್ ಕೊಟ್ಟಿದ್ದೀವಿ. ಅದರಿಂದ ನಮ್ಮ ಮಕ್ಕಳು ಮುಂದಿನ ದಿನಗಳಲ್ಲಿ ಚೆನ್ನಾಗಿ ಓದಿ ಒಂದು ಉತ್ತಮ ಶಿಕ್ಷಣ ಪಡೀಲಿ ಅನ್ನೋದೇ ನಮ್ಮ ದೂರದೃಷ್ಟಿಯಾಗಿರುತ್ತೆ ಸರ್.
ಧನ್ಯವಾದಗಳು ಸರ್. ಒಂದಷ್ಟು ಸಾಮಾಜಿಕ ಕೆಲಸವನ್ನು ಮಾಡುವ ಮೂಲಕ ನಿಜವಾಗಲೂ ಕೂಡ ಸಮುದಾಯವನ್ನು ಸಹಭಾಗಿತ್ವವನ್ನು ತೆಗೆದುಕೊಂಡು ಒಂದು ಆಡಳಿತ ನಡೆಯೋದಿದೆಯಲ್ಲ, ಭಾಳ ಅದ್ಭುತವಾಗಿರ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ನೀವು ಮಾಡ್ತಾಯಿದ್ದೀರಾ. ನಿಜವಾಗ್ಲೂ ಕೂಡ ನಿಮ್ಮ ಪಂಚಾಯಿತಿ ಇಡೀ ಗುಂಡ್ಲುಪೇಟೆ ತಾಲೂಕಿನ ಇನ್ನು ಮೂವತ್ತ್ಮೂರು ಪಂಚಾಯಿತಿಗಳು ಕೂಡ ಒಂದು ಮಾದರಿ ಪಂಚಾಯಿತಿ ಆಗಬೇಕು ಅನ್ನೋದು ನಮ್ಮೆಲ್ಲರ ಆಶಯ. ಅದರಲ್ಲೂ ಕೂಡ ತಾಲೂಕು ಮಟ್ಟದಲ್ಲೂ ಹಲವಾರು ಸಾಮಾಜಿಕ ಕಾರ್ಯಕ್ರಮಗಳಲ್ಲಿ ನೀವು ನಿಮ್ಮನ್ನು ಗುರುತಿಸ್ಕೊಳ್ಳುವ ಮೂಲಕ, ನೀವು ಭಾಗವಹಿಸುವ ಮೂಲಕ ಸಮಾಜದ ಎಲ್ಲ ಜನರ ಜೊತೆಯೂ ಕೂಡ ಬೆರೆಯುವಂಥ ಗುಣವನ್ನು ಇಟ್ಕೊಂಡಿದ್ದೀರಾ. ನಿಮ್ಮಂಥ ಅಧ್ಯಕ್ಷರು ಗ್ರಾಮ ಪಂಚಾಯಿತಿ ಮಟ್ಟಕ್ಕೆ ಪದೇ ಪದೇ ಬರಬೇಕು ಅನ್ನೋದು ನಮ್ಮೆಲ್ಲರ ಆಶಯ.
ಸರ್, ನಮ್ಮ ನಮ್ಮ ಪಂಚಾಯತಿನಲ್ಲಿ M G N R E G ಕೆಲಸಗಳನ್ನು ಯಾರು ನಾವು ಮಾಡ್ಕೋಬೇಕು ಅಂತ ಬರ್ತಾರೆ, ಸೋಪಿಟ್ಟಾಗಿರ್ಬೋದು, ಕೊಟ್ಟಿಗೆ ಇರ್ಬೋದು, ಮತ್ತು ಕೃಷಿ ಹೊಂಡ ಇರ್ಬೋದು, ಮತ್ತು ಇನ್ನೂ ಇತರ ಕೆಲಸಗಳಿದೆ. ಅದನ್ನೆಲ್ಲ ಕೂಡ ನಾವು ಜಾಬ್ ಕಾರ್ಡ್ ಮಾಡಿಕೊಡುವ ಮುಖಾಂತರ ನಮ್ಮ ಪಂಚಾಯತಿನಲ್ಲಿ ಕಾರ್ಯಗತ ಮಾಡಿದ್ದೀವಿ ಸರ್. ಮತ್ತು ನಾವು ರಾಘವಾಪುರ ಗ್ರಾಮ ಪಂಚಾಯತಿ ಅಲ್ಲ, ಪಂಚಾಯತಿ ಎಲ್ಲರೂ ಕೂಡ ವಾರ್ಡ್ ಸಭೆ ವಾರ್ಡ್ ಸಭೆ ಆದ ನಂತರ ಗ್ರಾಮ ಸಭೆ ಮಾಡಿ ಯಾರಿಗೆ ನಿಮಗೆ ಜಾಬ್ ಕಾರ್ಡ್ ಇಲ್ಲ ಮತ್ತು ಎನ್ ಆರ್ ಇ ಜಿ ಏನೇನು ಕೆಲಸ ಆಗಬೇಕು ಅಂತ ಅವರು ಆ ಗ್ರಾಮ ಸಭೆಯಲ್ಲಿ ಮಾಡೋದಾದರೆ ಅದನ್ನು ಆಕ್ಷನ್ ಪ್ಲಾನ್ ಮಾಡಿಸಿ ಇಮ್ಮಿಡಿಯೇಟ್ ಅವ್ರಿಗೆ ಜಾಬ್ ಕೊಡುವಂಥ ಕೆಲಸಗಳನ್ನು ನಾವು ಪಂಚಾಯತಿ ವ್ಯಾಪ್ತಿಯಿಂದ ಮಾಡ್ತಾಯಿದ್ದೀವಿ ಸರ್.
ಸರ್, ಹಸ್ಕೂಲಿ ನಿಮ್ಮ ವ್ಯಾಪ್ತಿಗೆ ಬರುತ್ತೆ ಹಸ್ಕೂಲಿ?
ಅಸ್ಕೂಲಿ, ಬೆಟ್ಟದ ಮಾದಳ್ಳಿ, ತಗ್ಲೂರು, ರಾಘವಾಪುರ.
ಸರ್, ಜಲ್ ಜೀವನ್ ಮಿಷನ್ ಯೋಜನೆಯಡಿಯಲ್ಲಿ ಆ, ಕೆಲವೊಂದು ಪೈಪ್ಗಳು ಒಡೆದೋಗಿದೆ ಅಂತ ಹೇಳಿ ಸರ್ ಎನ್ ಆರ್ ಸಿ ಅಂತ.
ಹ್ಞೂ ಜಲಜೀವನ್ ಮಿಷಿನ್ನು ತುಂಬ ಒಳ್ಳೆಯ ಯೋಜನೆ ಸರ್ ಅದು. ಯಾಕೆ ಅಂದರೆ ಪೈಪ್ ಒಡೆದೋಗಿದೆ, ಪೈಪ್ ಒಡೆದೋಗಲ್ಲ ಸರ್, ಒಳ್ಳೆ ಕ್ವಾಲಿಟಿ ಪೈಪ್ ಹಾಕ್ತಾರೆ. ಅದು ಕನೆಕ್ಟ್ ಮಾಡೋ ಸಮಯದಲ್ಲಿ ಕನೆಕ್ಟ್ ಆಗೋ ಜಾಗದಲ್ಲಿ ಸ್ವಲ್ಪ ಲೀಕೇಜ್ ಇರುತ್ತೆ. ಇನ್ನೂ ನಾವು ಕೂಡ ಅದನ್ನು ನಾವು ಪಂಚಾಯಿತಿ ವ್ಯಾಪ್ತಿನಲ್ಲಿ ಸರ್ವೆ ಮಾಡಿ ಯಾರ್ಯಾರಿಗೆ ಕನೆಕ್ಷನ್ ಆಗಿಲ್ಲ ಅವ್ರಿಗೆ ಕನೆಕ್ಷನ್ ಕೊಟ್ಟು, ಮತ್ತು ಈ ಯೋಜನೆ ಸ್ಟಾರ್ಟಿಂಗ್ ಅದೇನು ಪ್ರಥಮ ಹಂತದಲ್ಲಿರೋದ್ರಿಂದ ಈ ಥರ ಸಾಮಾನ್ಯ ಎಲ್ಲಿ ಎಲ್ಲಿ ಲೀಕ್ ಅವನ್ನೆಲ್ಲ ಲೀಕೇಜ್ ಎಲ್ಲ ಫಿಲಪ್ ಮಾಡಿ ಅದನ್ನು ನಾವು ಈಗ ನಾವು ಪ್ರತಿ ಸ ಏನು ವಾಟರ್ಮನ್ಗಳಿದಾರಲ್ಲ ಅವ್ರನ್ನ ಕರೆಸಿ ಯಾವ ಊರಲ್ಲಿ ಏನೇನು ಸಮಸ್ಯೆ ಆಗಿದೆ ಪ್ರತಿದಿನ ಅವರನ್ನು ಕೇಳ್ತಿರ್ತೀನಿ. ಈ ಥರ ಜೆ ಜೆ ಎಮ್ ಪ್ರಾಬ್ಲಮ್ಗಳು ಇದ್ದೇ ಇರುತ್ತೆ ಸರ್. ಅದನ್ನು ನಾವು ಹಂತ ಹಂತವಾಗಿ ನಿವಾರಣೆ ಮಾಡಿ ಒಳ್ಳೆಯ ನೀರು ಕೊಡಬೇಕು ಅನ್ನೋ ಉದ್ದೇಶದಿಂದ ಬಹುಗ್ರಾಮ ಕುಡಿಯೋ ನೀರು ಯೋಜನೆ ಕಡೆಯಿಂದ ಕನೆಕ್ಷನ್ ಆಗಿಲ್ಲ ಸರ್. ಮೊದಲೆಲ್ಲ ಕಬಿನಿ ನೇರ ಗುಂಡ್ಲುಪೇಟೆ ಬರೋ ಅಂಥ ಕ ನೇರ ಪೈಪ್ಲೈನಿಂದ ತಗೋತಿದ್ರು, ಈಗ ಅದನ್ನು ಸ್ಟಾಪ್ ಮಾಡಿದ್ದಾರೆ. ಅವ ಹಾಗಾಗಿ ನಾವು ಬಹುಗ್ರಾಮ ಕುಡಿಯೋ ನೀರು ಯೋಜನೆ ಕುರುಬರುಂಡಿಯಿಂದ ಕನೆಕ್ಷನ್ನು ಈಗಾಗಲೇ ಬಂದಿದೆ ಸರ್. ಸ್ಕೂಲಿನಲ್ಲಿ ಮತ್ತು ಬೆಟ್ ತಗ್ಲೂರಲ್ಲಿ ಸ್ವಲ್ಪ ಬೆಟ್ಟದ ಮದಲ್ಲಿ ನಡೀತಾ ಇದೆ. ರಾಘವಪುರ ಇನ್ನೂ ಕನೆಕ್ಷನ್ ಆಗಿಲ್ಲ. ಇನ್ನೊಂದು ಎರಡು ತಿಂಗಳಲ್ಲಿ ಅದನ್ನು ರೀಚ್ ಮಾಡಿಸಿ ಎಲ್ಲರಿಗೂ ಮನೆ ಮನೆಗೂ ಗಂಗೆ ಅನ್ನೋ ಒಂದು ಕಾನ್ಸೆಪ್ಟ್ ಏನಿದೆ ಅದನ್ನು ಶುದ್ಧ ಕುಡಿಯೋ ನೀರನ್ನು ನಾವು ಕೊಡಬೇಕು ಅಂತ ಪಂಚಾಯತ್ನಲ್ಲಿ ತೀರ್ಮಾನ ಮಾಡಿದ್ದೀವಿ. ಕು ನೀರಿನಿಗೆ ಯಾವುದೇ ಥರ ಸೊನ್ ತಮ್ಮ ತೊಂದರೆ ಆಗಬಾರ್ದು ಅಂತ ಹೇಳಿ ನಾವು ಕುಡಿಯೋ ನೀರಿಗೆ ಪ್ರಥಮ ಆದ್ಯತೆ ಕೊಟ್ಟಿದ್ದೀವಿ ಸರ್.
ಸರ್, ಹಾಗೆ ಗ್ರಾಮ ಪಂಚಾಯಿತಿಯ ಒಂದು ವ್ಯಾಪ್ತಿಗೆ ಬರುವಂತಹ ಈ ಒಂದು ನಾಗರಿಕರ ಒಂದು ಸಮಸ್ಯೆಗಳನ್ನು ಅವಲೋಕನ ಮಾಡುವಂಥ ನಿಟ್ಟಿನಲ್ಲಿ ನಾವು ಸಭೆಯನ್ನು ಕರೀತಿದ್ದೇವೆ ಸರ್.
ನಾವು ಪಂಚಾಯತಿ ಅಧ್ಯಕ್ಷರಾದಾಗಿಂದನೂ ಕೂಡ ನಾಗರಿಕರ ಸಮಸ್ಯೆಗಳನ್ನು ಕೂಡ ನಾವು ನಡಿಗೆ ಮುಖಾಂತರ ಇರ್ಬೋದು, ಮತ್ತು ಮತ್ತು ನಾವು ಪಂಚಾಯತಿ ಮೆಂಬರ್ಗಳ ಮುಖಾಂತರ ಇದು ಕೇಳಿದಾಗ ಆರೋಗ್ಯ ಸಮಸ್ಯೆ ಬಂದಾಗ ಪ್ರಥಮವಾಗಿ ಪ್ರಾಥಮಿಕ ಆಸ್ಪತ್ರೆ ನಮಗೆ ಹೆಗ್ಡಳ್ಳಿನಲ್ಲಿದೆ ಮತ್ತು ಸ್ಕೂಲಿನಲ್ಲಿದೆ. ಅಲ್ಲಿಗೆ ಸೇರಿಸುವ ಮುಖಾಂತರ ಹಿರಿಯ ನಾಗರಿಕರಿಗೆ ಆರೋಗ್ಯ ಸಮಸ್ಯೆ ಬಂದಾಗ ಹಾಸ್ಪಿಟ್ಲ್ಗೆ ಹೋಗುವಂಥ ವ್ಯವಸ್ಥೆ ನಾವು ಮಾಡಿದ್ದೀವಿ ಸರ್. ಮತ್ತು ಅವರಿಗೆ ಸಂಧ್ಯಾ ಸುರಕ್ಷಾ, ಪ್ರತಿಯೊಬ್ಬರಿಗೂ ಸಂಧ್ಯಾ ಸುರಕ್ಷಾ ಬರುವ ಹಾಗೆ ಸಾಮಾಜಿಕ ಯೋಜನೆಗಳಾದ ಸಂಧ್ಯಾ ಸುರಕ್ಷೆನೂ ಕೂಡ ನಾವು ಯಾರು ಕೈ ಬಿಟ್ಟಿದ್ದಾರೆ ಅಂಥವ್ರಿಗೂ ಕೂಡ ಕೊಡುವಂಥ ಕೆಲಸಗಳನ್ನು ನಾವು ಮಾಡಿದ್ದೀವಿ ಸರ್. ಮತ್ತು ಮೊನ್ನೆ ಮೊನ್ನೆ ಒಬ್ರಿಗೆ ಆಧಾರ್ ಕಾರ್ಡ್ ಇರಲಿಲ್ಲ, ಮಹಿಳೆ ಯಾರೋ ಬೇರೆ ಊರಿಂದ ಬಂದಿದ್ದರು, ಈ ಅರವತ್ತೆರಡು ವರ್ಷ ಆಗಿದ್ರು, ಅವ್ರಿಗೆ ಆಧಾರ್ ಕಾರ್ಡ್ ಇರಲಿಲ್ಲ. ಅದನ್ನು ನಾವು ತಾಲೂಕು ದಂಡಾಧಿಕಾರಿಗಳ ಸಮ್ಮುಖದಲ್ಲಿ ಆ ಸಮಸ್ಯೆಯನ್ನು ಕೂಡ ಪರಿಹಾರ ಮಾಡುವ ಮುಖಾಂತರ, ಇನ್ನೂ ಆಧಾರ್ ಕಾರ್ಡ್ ಬಂದಿಲ್ಲ, ಅದನ್ನು ಕಳಿಸಿದ್ದೀನಿ, ಸರ್ವೇ ಇದರಲ್ಲಿದೆ ಸರ್, ಅದು ನಡೆಯುತ್ತೆ. ಇಂತಿಂಥ ಕೆಲವು ಎಲ್ಲ ಸಮಸ್ಯೆಗಳನ್ನು ನಾವು ನಿಮ್ಮ ಮುಂದೆ ವ್ಯಕ್ತಪಡಿಸಲಿಲ್ಲ ಅಂತಂದರು ಸಾಮಾಜಿಕವಾಗಿ ಸಮಸ್ಯೆಗಳನ್ನು ಎದುರಿಸ್ತಿರುವಂಥ ಎಲ್ಲ ಸಮಸ್ಯೆಗಳಿಗೂ ನಾವು ಒಂದೊಂದು ಒಂದೊಂದಾಗಿ ಸ್ಟೆಪ್ ಬೈ ಸ್ಟೆಪ್ಪು ನಾವು ಅನುದ ಅನುಷ್ಠಾನ ಮಾಡ್ತಾಯಿದ್ವಿ ಸರ್. ಈ ಆಡಳಿತನ ಗ್ರಾಮ ಮಟ್ಟದಲ್ಲಿ ತಗೊಂಡು ಹೋದರೆ ಪ್ರತಿಯೊಬ್ಬರಿಗೂ ಆ ಸ್ವತ್ತು ಈ ಸ್ವತ್ತು ಮಾಡಿಕೊಡೋದು, ಈ ಸ್ವತ್ತು ಜಾಗಕ್ಕೆ ಈ ಸ್ವತ್ತು ಎಷ್ಟೋ ವರ್ಷಗಳಿಂದ ಅವರ ಮನೆಗೆ ವಾಸ ಮನೆಗಳಿಗೆ ಈ ಸ್ವತ್ತುಗಳಿರೋದಿಲ್ಲ. ಅದನ್ನು ನಾವು ಪಂಚಾಯಿತಿ ಮುಖಾಂತರ ಮತ್ತು ತೆರಿಗೆಯನ್ನು ವಸೂಲಾಡು ಮಾಡುವ ಮುಖಾಂತರ ಆಂದೋಲನ ಮಾಡೋಣ ಅಂತ ಹೇಳಿ ಮುಂದಿನ ದಿನಗಳಲ್ಲಿ ಆಂದೋಲನ ಮಾಡಿ ತೆರಿಗೆ ವಸೂಲಾತಿ ಮತ್ತು ಈ ಸ್ವತ್ತು ಮಾಡಿಸ್ಕೊಳ್ಳುವಂಥ ಅರಿವು ಮೂಡಿಸುವಂಥ ಕಾರ್ಯಕ್ರಮ ನಮ್ಮ ಪಂಚಾಯಿತಿಯಿಂದ ಮಾಡ್ತಾಯಿದ್ದೀವಿ ಸರ್.
ಭಾಳ ಅದ್ಭುತ. ನಿಜವಾಗ್ಲೂ ಕೂಡ ಆ ಸ್ವತ್ತಿಗೆ ಸಂಬಂಧಪಟ್ಟಂತೆ ಆಡಳಿತ ಪ್ರಕ್ರಿಯೆಯಲ್ಲಿ ಅವ್ರಿಗೆ ಬೇಕಾಗಿರ್ತಕ್ಕಂಥ ಜಾಗದ ವಸ್ತು ಆಗಿರ್ಬೋದು, ಕರ ವಸೂಲಿ ಆಗಿರ್ಬೋದು, ಕಂದಾಯಕ್ಕೆ ಸಂಬಂಧಪಟ್ಟಂತೆ ಎಲ್ಲ ವಿಚಾರಗಳಲ್ಲೂ ಕೂಡ ನೀವು ಸಹಭಾಗಿತ್ವವನ್ನು ತೆಗೆದುಕೊಂಡು ಕೆಲಸ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀರಾ. ಭಾಳ ಸಂತೋಷವಾಗ್ತಾ ಇದೆ. ಈ ಹಣಕಾಸಿನ ನೆರವು ಇಲ್ಲದೆ ಹಲವಾರು ಸಾಮಾಜಿಕ ಕಾರ್ಯಕ್ರಮಗಳನ್ನು ಮಾಡ್ಬೋದು ಅಂತೇಳಿ ನಮ್ಮ ತರಬೇತಿ ಸಮಯದಲ್ಲಿ ನಿಮ್ಮೊಟ್ಟಿಗೆ ನಾವು ಚರ್ಚೆ ಮಾಡಿದ್ದೀವಿ. ಅಂಥ ಒಂದಷ್ಟು ಸಾಮಾಜಿಕ ಕಾರ್ಯಕ್ರಮಗಳನ್ನು ಮಾಡುವಲ್ಲೂ ಕೂಡ ನೀವು ಏನೆಲ್ಲ ಕ್ರಮವನ್ನು ವಹಿಸಿದ್ದೀರಾ ಸರ್?
ನನ್ನ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರ್ತಕ್ಕಂಥ ನಾಲ್ಕು ಗ್ರಾಮಗಳು ಏನು ರಾಘವಪುರ, ಹಸ್ಗೂಲಿ, ಬೆಟ್ಟದ ಮಾದಲಿ, ತಗ್ಲೂರು ಇದೆ. ನಾನು ಪ್ರತಿ ಸಾಮಾನ್ಯ ಸಭೆಯಲ್ಲೂ ಕೂಡ ಲಿಸ್ಟ್ ಮಾಡ್ಕೊಂಡೋಗಿ ಅನಿಷ್ಟ ಪದ್ಧತಿಗಳಾದಂತಹ ಜಾತಿ ಪದ್ಧತಿ, ಜಾತಿ ಭೇದ, ಮತ್ತು ಬಾಲ್ಯ ವಿವಾಹ, ಮ ತಲೆ ಮೇಲೆ ಹೊರ್ತಕ್ಕಂಥ ಮಲ ಹೊರುವ ಪದ್ಧತಿ, ಇಂಥ ಅನಿಷ್ಟ ಪದ್ಧತಿಗಳ ಬಗ್ಗೆ ನಮ್ಮ ಜನಗಳ ಜೊತೆ ಮಾತಾಡೋದು, ಏನು ಸದಸ್ಯರುಗಳ ಜೊತೆ ಮಾತಾಡಿ ಈ ಥರ ಅನಿಷ್ಟ ಪದ್ಧತಿಗಳು ತೊಡೆದಾಕಬೇಕು.
ಬಾಲ್ಯ ವಿವಾಹ,
ಮೊದಲಾಗಿ ನೀವು ಆ ಅಕ್ಷರವಂತರಾಗಬೇಕು, ಅನಕ್ಷರಸ್ಥರನ್ನ ಗುರುತಿಸಿ ಅವ್ರಿಗೆ ಅಕ್ಷರ ಕೊಡುವಂಥವ್ರಾಗಬೇಕು. ಆರೋಗ್ಯ ಇಲ್ಲದವ್ರು ಗುರುತಿಸಿ ಅವ್ರಿಗೆ ಆರೋಗ್ಯ ಆಸ್ಪತ್ರೆಗೆ ಕರ್ಕೊಂಡು ಹೋಗೋಂಥ ಕೆಲಸಗಳನ್ನು ಆದಷ್ಟು ಮಾಡಬೇಕು ಅಂತ ನಮ್ಮ ಸದಸ್ಯರುಗಳಿಗೂ ಕೂಡ ನಾವು ಜಾಸ್ತಿ ಏನು ಮೋಟಿವೇಶನ್ ಮಾಡಿದ್ವಿ ಸರ್ ಅವ್ರಿಗೆ. ಮತ್ತು ನಾ ಶಾಲೆ ಬಿಟ್ಟ ಮಕ್ಕಳನ್ನು ವಾಪಸ್ ಶಾಲೆಗೆ ಸೇರಿಸುವಂಥ ಕೆಲಸಗಳನ್ನು ಕೂಡ ನಾವು ಮಾಡ್ತಾಯಿದ್ದೀವಿ. ಮತ್ತು ವಲಸೆ ಹೋಗಬಾರ್ದು, ನನ್ನ ಪಂಚಾಯತಿನಲ್ಲಿ ಯಾರೂ ಕೂಡ ವಲಸೆ ಹೋಗಬಾರ್ದು ಅನ್ನೋ ದೃಷ್ಟಿಯಿಂದ M G N R E G ನಲ್ಲಿ ನಾವು ಅವ್ರಿಗೆ ಕೆಲಸ ಕೊಡೋಂಥದ್ದು, ಜಾಬ್ ಕಾರ್ಡ್ ಮಾಡಿಕೊಡೋಂಥದ್ದು, ಮತ್ತು ಅವರಲ್ಲಿ ಸೃಜನಶೀಲತೆಯನ್ನು ನೋಡಿ ಅವ್ರಿಗೆ ಯಾವ ಥರ ಈಗ ಬ್ಯಾಂಕ್ ಲೋನ್ಗಳನ್ನ ಕೊಡಿಸೋಂಥದ್ದು, ಅದೆಲ್ಲ ಕೂಡ ನಾವು ಪಂಚಾಯತಿಯಿಂದ ಮಾಡ್ತಾಯಿದ್ದೀವಿ ಸರ್. ಮತ್ತು ಈ ಇನ್ನೂ ಅಲ್ಲ, ಏನು ಅಂತಂತಂದರೆ ನಮ್ಮ ತುಂಬ ಜನಗಳು ಸ್ಪಂದಿಸ್ತಾ ಇದ್ದಾರೆ ಸರ್.
ಸಂಜೀವಿನಿ
ಇತ್ತೀಚೆಗೆ ಗ್ರಾಮ ಪಂಚಾಯತಿ ಕಡೆ ಮುಖ ಮಾಡುವಂಥ ಮುಖ ಮಾಡುವಂಥ ಕೆಲಸಗಳನ್ನು ನಾವು ಮಾಡ್ತಾಯಿದ್ವಿ. ಮತ್ತು ಶುದ್ಧ ನೀರು ಕೊಡುವ ಘಟಕ ಕೂಡ ಕೂಡ ನಾವು ಕೊಡ್ತಾಯಿದ್ದೀವಿ. ನಾಲ್ಕು ಗ್ರಾಮಗಳಿಗೂ ಕೂಡ ಸಹ ನಾವು ನಾವು I mask light ಹಾಕಿ I mask ಲೈಟ್ನ ಅಳವಡಿಸಿದ್ದೀವಿ. ಮತ್ತು ಜನಗಳಲ್ಲಿ ಕೂಡ ಅರಿವು ಮೂಡಿಸುವಂಥ ಕಾರ್ಯಕ್ರಮ ನಮ್ಮ ಪಂಚಾಯತಿಯಿಂದ ಸಾಕಾದಷ್ಟು ಕೆಲಸಗಳಾಗಿದೆ. ಮತ್ತು ನಮ್ಮಲ್ಲಿ ಏನು ಆಯುರ್ವೇದಿಕ್ ಹಾಸ್ಪಿಟ್ಲ್ ಇದೆ, ಆಯುರ್ವೇದಿಕ್ ಹಾಸ್ಪಿಟ್ಲಿಗೆ ಕೂಡ ನಾವು ಅದನ್ನು ಅದನ್ನು ಜನಗಳಿಗೆ ಎಷ್ಟೋ ಗೊತ್ತಿರಲಿ, ಎಷ್ಟೋ ಜನಗಳಿಗೆ ಆಯುರ್ವೇದಿಕ್ ಅಂತಂದರೆ ಈಗ ಬೇಗ ವಾಸಿಯಾಗಲ್ಲ ಅನ್ನೋ ಒಂದು ಮನೋಭಾವ ಇದೆ. ಆದರೆ ಆಯುರ್ವೇದಿಕ್ ಉಪಯೋಗಿಸೋದ್ರಿಂದ ಆರೋಗ್ಯ ಸಮಸ್ಯೆಗಳು ನಿವಾರಣೆ ಆಗುತ್ತೆ. ಮತ್ತು ಎಷ್ಟೋ ಎಷ್ಟೋ ಜನಕ್ಕೆ ಏನು ಅವರ ಕಾಯಿಲೆ, ಮಂಡಿ ನೋವು ಇರ್ಬೋದು, ಈ ಥರ ಅವ್ರಿಗೆ ಜನಗಳಿಗೆ ಕಾಯಿಲೆ ಬಂದಂಥ ದಿನಗಳಲ್ಲಿ ಉತ್ತಮವಾದ ನಮ್ಮ ಡಾಕ್ಟ್ರ್ ಇದ್ದಾರೆ. ಅವರು ತುಂಬ ನಗುಮುಖದಿಂದ ಏನೆಲ್ಲ ಕೆಲಸ ಮಾಡಿಕೊಡ್ತಾರೆ. ಎಲ್ಲರೂ ಕೂಡ ಆಯುರ್ವೇದಿಕ್ ಹಾಸ್ಪಿಟ್ಲನ್ನು ಉಪಯೋಗಿಸಿ ಅಂತ ಈ ಮೂಲಕ ನಾವು ಕೇಳ್ಕೊತಿದ್ದೀವಿ ಸರ್.
ನಮಸ್ಕಾರ, ನನ್ನ ಹೆಸರು ಭಾಗ್ಯ ಅಂತ. ನಾನು ಅಬ್ದುಲ್ ನಜೀರ್ ಸಾಬ್ ರಾಜ್ಯ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯಲ್ಲಿ ತರಬೇತಿ ಸಂಯೋಜಕಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಸುಮಾರು ಈಗ ಎರಡು ಸಾವಿರದ ಎರಡನೇ ಇಸ್ವಿಯಿಂದಲೂ ಕೂಡ ನಾನು ತರಬೇತಿಯನ್ನು ಕೊಡ್ತಾ ಬಂದಿದ್ದೀನಿ. ಅಬ್ದುಲ್ ನಜೀರ್ ಸಾಬ್ ಅವರ ಆಶಯ ಏನಿತ್ತಪ್ಪ ಅಂತಂದರೆ, ಒಂದು ಹಳ್ಳಿಗಳಿಗೆ ಗ್ರಾಮ ಸಭೆಗಳಿಗೆ ಹೆಚ್ಚು ಮಹತ್ವವನ್ನು ಕೊಡಬೇಕು, ಗ್ರಾಮಗಳು ಅಭಿವೃದ್ಧಿ ಆಗಬೇಕು, ಸಾರ್ವಜನಿಕರಿಗೆ ಕೆಲಸ ಕಾರ್ಯದಲ್ಲಿ ಯಾವುದೇ ರೀತಿಯ ವಿಳಂಬಗಳು ಆಗಬಾರ್ದು, ತಳಹಂತದಲ್ಲೇ ಅಭಿವೃದ್ಧಿ ಆಗಬೇಕು ಅನ್ನೋದೊಂದು ಅವರ ಉದ್ದೇಶ. ವಿಕೇಂದ್ರೀಕರಣದ ವ್ಯವಸ್ಥೆಯಲ್ಲೂ ಕೂಡ ಗ್ರಾಮ ಗ್ರಾಮ ಮೂರು ಹಂತದ ಒಂದು ಪಂಚಾಯತ್ ರಾಜ್ ವ್ಯವಸ್ಥೆ ಜಾರಿಗೆ ಬಂತು. ಅದರಲ್ಲಿ ನಮ್ಮ ಗ್ರಾಮ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಹಾಗೂ ಜಿಲ್ಲಾ ಪಂಚಾಯಿತಿ. ಹಿಂದಿನ ಒಂದು ವ್ಯವಸ್ಥೆಯಲ್ಲಿ ರಾಜ ಮಹಾರಾಜರ ಆಳ್ವಿಕೆ ಇತ್ತು. ಜೊತೆಗೆ ಅಲ್ಲಿ ಒಂದು ಜಾತಿಯ ಪ್ರಾಬಲ್ಯ ಇತ್ತು. ಜೊತೆಗೆ ಹಣಬಲ ಮತ್ತು ತೋಳ್ಬಲ ವ್ಯವಸ್ಥೆ ಕೂಡ ನಡೀತಾ ಇತ್ತು. ಈ ಅಧಿಕಾರ ಎಪ್ಪತ್ತ್ಮೂರನೇ ಸಂವಿಧಾನ ತಿದ್ದುಪಡಿಗೆ ಒಂದು ಅಧಿಕಾರ ವಿಕೇಂದ್ರೀಕರಣ ಆದ ನಂತರದಲ್ಲಿ, ತಿದ್ದುಪಡಿ ಆದ ನಂತರದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತ್ಮೂರು ಕರ್ನಾಟಕ ಪಂಚಾಯತ್ ರಾಜ್ ಆ್ಯಕ್ಟ್ಗೆ ಒಂದು ಬದಲಾವಣೆ ತಂದಂಥ ಸಂದರ್ಭದಲ್ಲಿ ಮೂರು ಹಂತದ ಒಂದು ಪಂಚಾಯತ್ ರಾಜ್ ವ್ಯವಸ್ಥೆ ಜಾರಿಗೆ ಬಂತು. ಅದ್ರಲ್ಲಿ ನಿಮಗೆ ಗೊತ್ತಿರೋಂಗೆ ಗ್ರಾಮ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಹಾಗೂ ಜಿಲ್ಲಾ ಪಂಚಾಯಿತಿ. ಗ್ರಾಮ ಪಂಚಾಯಿತಿ ಅಂತಂದಾಗ ಸಾಮಾನ್ಯ ಒಂದು ನಾನ್ನೂರು ಜನಸಂಖ್ಯೆಗೆ ಒಬ್ಬರು ಚುನಾಯಿತ ಪ್ರತಿನಿಧಿಗಳು ಆಯ್ಕೆ ಆಗ್ತಾರೆ. ಗ್ರಾಮೀಣ ಭಾಗದಲ್ಲಿ ಅವರ ಒಂದು ನಜೀರ್ ಸಾಬ್ ಅವರ ಆಶಯದ ಜೊತೆಗೆ ಸಾರ್ವಜನಿಕರಿಗೆ ತಳಹಂತದಲ್ಲಿ ಅಭಿವೃದ್ಧಿ ಆಗಬೇಕು, ಗ್ರಾಮಗಳು ಅಭಿವೃದ್ಧಿ ಆದರೆ ಆವಾಗ ದೇಶ ಅಭಿವೃದ್ಧಿ ಆಗುತ್ತೆ ಅನ್ನೋವಂಥದ್ದು.
ತುಂಬ ತುಂಬ ಧನ್ಯವಾದಗಳು ಆರ್ ಡಿ ಉಲ್ಲಾಸ್ ಅವರೇ ಹಾಗೂ Kaleshwara Siddhartha.
Thank you, thank you sir.
ನಮಸ್ತೆ ಸರ್. ನಮಸ್ತೆ, ಶುಭವಾಗಲಿ. ಇವತ್ತು ವಿಶೇಷ ಸಂದರ್ಶನ ಮಾಡಿದ್ದೀರಾ ಸರ್. ನಿಜವಾಗ್ಲೂ ಕೂಡ ಇವತ್ತು ಖುಷಿ ಆಗ್ತಾ ಇದೆ.
ಪಂಚಾಯತ್ ರಾಜ್ ಇಲಾಖೆಯ ತರಬೇತಿ ಕಾರ್ಯಕ್ರಮಗಳು ನಡೀತೇವೆ. ಎಲ್ಲ ಪಂಚಾಯತಿ ಸದಸ್ಯರುಗಳು, ಮಹಿಳಾ ಮೆಂಬರ್ಗಳು, ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಆಡಳಿತ ಮಂಡಳಿ ಸಿಬ್ಬಂದಿ ವರ್ಗ ಹಾಗೂ ಮಹಿಳಾ ಸಂಜೀವಿನಿ ಯೋಜನೆಯ ಎಲ್ಲ ಒಕ್ಕೂಟದೊಳಗಡೆ ಕೆಲಸ ಮಾಡ್ತಾ ಇರ್ತಕ್ಕಂಥ ಎಲ್ಲರೂ ಕೂಡ ವೀಕ್ಷಣೆ ಮಾಡುವ ಮೂಲಕ ನಿಮ್ಮ ಗ್ರಾಮ ಪಂಚಾಯತಿಗಳು ಕೂಡ ಇಂಥ ಒಂದು ಅಮೂಲಾಗ್ರ ಆಡಳಿತವನ್ನು ತರುವ ನಿಟ್ಟಿನಲ್ಲಿ ಕೆಲಸ ಮಾಡಿ ಸಾರ್ವಜನಿಕರು ನಿಮ್ಮ ಸೇವೆಯನ್ನು ಕೊಡಿ ಅಂತ ಹೇಳ್ತಾ ನಾನು ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತೇನೆ.
ಧನ್ಯವಾದಗಳು sir. ನಮಸ್ತೆ.
Thank you sir, thank you.